ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ, ಪ್ರಿಯಾಂಕ್ ಖರ್ಗೆ ಹೆಸರು ತಳುಕು ಹಾಸ್ಯಾಸ್ಪದ. ಆತ್ಮಹತ್ಯೆ ಮಾಡಿಕೊಂಡ ಗುತ್ತಿಗೆದಾರ ಸಚಿನ್ ಸಾವಿನ ಪ್ರಕರಣವನ್ನ ಬಿಜೆಪಿಗರು ಸಚಿವ ಪ್ರಿಯಾಂಕ್ ಖರ್ಗೆ ಹೆಸರಿನೊಂದಿಗೆ ತಳುಕು ಹಾಕಿ ರಾಜೀನಾಮೆ ಕೇಳುತ್ತಿರುವ ಬಿಜೆಪಿಗರ ಕ್ರಮ ಖಂಡನೀಯ. ಕೇಳುವ ನೈತಿಕತೆ ಅವರಿಗಿಲ್ಲ ಎಂದು ಲಿಂಗಸಗೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ ನಾಯಕ್ ಹೇಳಿದರು. ಅವರು ಲಿಂಗಸಗೂರು ಕಾಂಗ್ರೆಸ್ ಕಚೇರಿಯಲ್ಲಿನ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಜನಪ್ರಿಯತೆ ಹಾಗೂ ಸಾಮಾನ್ಯರಿಗೆ ಅನುಕೂಲವಾಗಲು ಅನುಷ್ಠಾನಗೊಳಿಸಿದ ಪಂಚ ಗ್ಯಾರಂಟಿಗಳ ಯೋಜನೆಗಳ ವಿರೋಧ ಪಕ್ಷದವರಿಗೆ ನಿದ್ರೆ ಬಾರದಂತೆ ಮಾಡಿ ನಿತ್ರಾಣಗೊಳಿಸಿವೆ. ಹೀಗಾಗಿ ಸರ್ಕಾರವನ್ನ ಇಕ್ಕಟ್ಟಿನಲ್ಲಿ ಸಿಲುಕಿಸಲು ಹೆಣೆಯುತ್ತಿರುವ ಇಲ್ಲ ಸಲ್ಲದ ಕುತಂತ್ರಗಳ ಬಿಜೆಪಿಗರ ತಂತ್ರಗಳು ಫಲಿಸದು ಎಂದು ಲೇವಡಿ ಮಾಡಿದರು. ಮಲ್ಲಿಕಾರ್ಜುನ್ ಖರ್ಗೆ ಅಂತ ಪ್ರಿಯಾಂಕ್ ಖರ್ಗೆಯು ರಾಜ್ಯದಲ್ಲಿ ಜನಪ್ರಿಯತೆ ಗಳಿಸಿಕೊಂಡ್ರೆ ಓರ್ವ ಟಿಕೆಟ್ ಟೀಕೆ ಮಾಡುವುದು ಕಷ್ಟ ಸಾಧ್ಯ ಎಂದಿದ್ದರು. ಬಿಜೆಪಿಗರು ಎಂಎಲ್ಸಿ ಚಲುವ ನಾರಾಯಣ ಸ್ವಾಮಿ ಅವರನ್ನ ಚೂಬಿಟ್ಟು ಕೆಲ ಹೇಳಿಕೆಗಳಿಂದ ಜನತೆಯಲ್ಲಿ ಗೊಂದಲ ಮೂಡಿಸಲು ಪ್ರಯತ್ನಿಸುತ್ತಿದ್ದಾರೆ. ಪ್ರಜ್ಞಾವಂತ ಜನತೆ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಸತ್ಯ ಯಾವುದು, ಮಿಥ್ಯ ಯಾವುದು ಎಂಬುದು ಅರಿವಿದೆ. ಹೀಗಾಗಿ 138 ಸ್ಥಾನಗಳಿಂದ ನಿಶ್ಚಳ ಬಹುಮತದ ಕಾಂಗ್ರೆಸ್ ಸರ್ಕಾರ ರಚನೆಯಾಗಿದೆ ಎಂದರು. ಮುಂದಿನ ಅವಧಿಗೂ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಹೇಗೆ ಎಂಬ ಹತಾಶೆಯಿಂದ ಈ ರೀತಿ ಇಲ್ಲದ ಸಲ್ಲದ ಕಾರಣಗಳನ್ನ ನೀಡಿ ಪ್ರಚೋದಿಸಲಾಗುತ್ತಿದೆ ಎಂದರು. Anand Turvihal, NKS TV4 news, Lingasugur.